ರಾಷ್ಟ್ರಕವಿ ಕುವೆಂಪು. ಲೇಖಕ T S Gopal, ಸಂಪಾದಕ ಡಾಕ್ಟರ್ ನಾ ಸೋಮೇಶ್ವರ. ನುಡಿಮಂಥನ. ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ, ಡಿಸೆಂಬರ್ 29, 1904, ನವೆಂಬರ್ 11, 1994. ಇವರು ತಮ್ಮ ಕುವೆಂಪು ಎನ್ನುವ ಕಾವ್ಯನಾಮದಿಂದಲೇ ಪ್ರಸಿದ್ಧರು. 20ನೆಯ ಶತಮಾನದ ಮಹಾನ್ ಕನ್ನಡ ಕವಿ, ಸಾಹಿತಿ ಹಾಗೂ ಮಹಾಮಾನವತಾವಾದಿ ಕುವೆಂಪು ಅವರು ತಮ್ಮ ಅಮರ ಕೃತಿ ಶ್ರೀರಾಮಾಯಣ ದರ್ಶನಂ ಬರೆದು ಮಹಾಕಾವ್ಯ ಯುಗಕ್ಕೆ ಮತ್ತೊಮ್ಮೆ ಮರುಚೇತನ ನೀಡಿದರು. ಈ ಕೃತಿಯು ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಹಾಗೂ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಅಪರೂಪದ ಕೃತಿಯಾಗಿದೆ. ರಾಷ್ಟ್ರಕವಿ ಪ್ರಶಸ್ತಿಯೊಂದಿಗೆ ಪದ್ಮವಿಭೂಷಣ ಪ್ರಶಸ್ತಿ ಪಡೆದಿರುವ ಕನ್ನಡದ ಏಕೈಕ ಕವಿ ಕುವೆಂಪು ಬರೆದ ಜಯ ಭಾರತ ಜನನಿಯ ತನುಜಾತೆ ನಾಡಗೀತೆಯಾಗಿ ಇಂದು ಸುಪ್ರಸಿದ್ಧವಾಗಿದೆ. ಮೈಸೂರು ವಿಶ್ವವಿದ್ಯಾನಿಲಯವು ಕನ್ನಡ ಎಂಎ ತರಗತಿಯನ್ನು ಆರಂಭಿಸಿದಾಗ ಅದರ ಮೊದಲ ವಿದ್ಯಾರ್ಥಿಯಾದ ಕುವೆಂಪು ಕೊನೆಗೆ ಅದೇ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದರು. ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಮೂಲೆಗುಂಪಾಗಿದ್ದ ಕನ್ನಡಕ್ಕೆ ಉತ್ತಮ ಸ್ಥಾನವನ್ನು ನೀಡಿ ವಿಶ್ವವಿದ್ಯಾನಿಲಯದಲ್ಲಿ ಬೋಧನಾಂಗ, ಸಂಶೋಧನಾಂಗ ಹಾಗೂ ಪ್ರಸಾರಾಂಗಗಳು ಇರಬೇಕೆಂಬ ಪರಿಕಲ್ಪನೆಯನ್ನು ಕಾರ್ಯರೂಪಕ್ಕೆ ತಂದು ಇಡೀ ವಿಶ್ವವಿದ್ಯಾನಿಲಯದ ಆವರಣವನ್ನು ಮಾನಸ ಗಂಗೋತ್ರಿ ಎಂದು ಕರೆದು ಮುಂದಿನ ವಿಶ್ವವಿದ್ಯಾನಿಲಯಗಳಿಗೆ ಮಾದರಿಯಾದರು. ಕನ್ನಡ ಪ್ರಾಧ್ಯಾಪಕರಾದರೂ ವಿಶ್ವವಿದ್ಯಾನಿಲಯವನ್ನು ಕಟ್ಟಿ ಬೆಳೆಸಿ ಆಡಳಿತ ನಿರ್ವಹಿಸಿದ ರೀತಿ ಸಾರ್ವಕಾಲಿಕ ಅನುಕರಣೀಯವಾಗಿರುವುದು ಕುವೆಂಪು ಅವರ ಕೃತುಶಕ್ತಿಯ ದ್ಯೋತಕವಾಗಿದೆ. ಕುವೆಂಪು ಅವರು ಗಂಭೀರ ವ್ಯಕ್ತಿ, ಇದು ಎಲ್ಲರಿಗೂ ತಿಳಿದ ವಿಷಯ. ಆದರೆ ಅವರು ಅಷ್ಟೇ ಹಾಸ್ಯಪ್ರಿಯರು ಎನ್ನುವುದು ಹೆಚ್ಚಿಗೆ ತಿಳಿದಿಲ್ಲ. ಕುವೆಂಪು ಮೊದಲ ಬಾರಿಗೆ ಕಾರನ್ನು ಕೊಂಡರು. ಕಾರು ಒಳಬರುತ್ತಿರುವಂತೆಯೇ ಚಕ್ರಚರಣಕ್ಕೆ ಸ್ವಾಗತ ಎಂದು ಅದನ್ನು ಸ್ವಾಗತಿಸಿದರು. ತಮಗೆ ಬಿಸಿ ಬಿಸಿ ಕಾಫಿಯೇ ಬೇಕು ಎನ್ನುವುದನ್ನು ಸೂಚಿಸಲು ಬಿಸಿಯೇ ಕಾಫಿಗೆ ಲಕ್ಷಣಂ ಹರಹರ ಶ್ರೀ ಚೆನ್ನಸೋಮೇಶ್ವರ ಎಂದು ಹೊಸ ಪದ್ಯವನ್ನು ಕಟ್ಟುತ್ತಿದ್ದರು. ಮೂಗೂರು ಮಲ್ಲಪ್ಪನವರ ಪ್ರಖ್ಯಾತ ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ ಹಾಡಿನ ಧಾಟಿಯಲ್ಲಿಯೇ ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ತಿಂದಿ, ಜಾಮೂನ್, ಜಿಲೇಬಿ, ಮ್ಯಾಕರೋನಿ, ಬಾಸುಂದಿ ತಿಂದಿ ಎಂದು ಹಾಡನ್ನು ಕಟ್ಟಿ ನಗುತ್ತಿದ್ದರು. ಕುವೆಂಪು ಅವರನ್ನು ಸೊಗಸಾಗಿ ನಮಗೆ ದಕ್ಕಿಸಿಕೊಟ್ಟ ಶ್ರೀ TS. Gopal ಅವರಿಗೆ ಅಭಿನಂದನೆಗಳು. ಬೆಂಗಳೂರು, ಜನವರಿ 2015. ಡಾಕ್ಟರ್ ನಾ. ಸೋಮೇಶ್ವರ. ಕುವೆಂಪು ಕುಪ್ಪಳಿಯಲ್ಲೊಂದು ರಾಮಾಯಣ. ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ ಜಿಲ್ಲೆಯ ಪಶ್ಚಿಮ ಭಾಗ, ಕೊಡಗು ಈ ವಿಭಾಗಗಳೆಲ್ಲ ಹಸಿರು ತುಂಬಿದ ಮಳೆಗಾಡು ಪ್ರದೇಶಗಳು. ಪಶ್ಚಿಮ ಘಟ್ಟಕ್ಕೆ ಸೇರಿದ ಈ ಭೂಭಾಗವನ್ನು ಮಲೆನಾಡು ಎಂದು ಕರೆಯುತ್ತಾರೆ. ಇಲ್ಲಿನ ಕಾಡುಗಳು, ಕಾಡು ಪ್ರಾಣಿಗಳು, ಜೀವ ವೈವಿಧ್ಯ ಜಗತ್ತಿನಲ್ಲೇ ಅಪೂರ್ವ. ಆದ್ದರಿಂದಲೇ ವಿಶ್ವದ ಪಾರಂಪರಿಕ ಮಹತ್ವವುಳ್ಳ ತಾಣಗಳಲ್ಲಿ ಪಶ್ಚಿಮ ಘಟ್ಟಗಳನ್ನು ಪ್ರಮುಖವಾಗಿ ಗುರುತಿಸಲಾಗುತ್ತಿದೆ. ನಮ್ಮ ದೇಶಾದ್ಯಂತ ಕಾಡುಗಳು, ಕಾಡು ಪ್ರಾಣಿಗಳು ನಶಿಸುತ್ತಿರುವ ಈ ಕಾಲದಲ್ಲಿಯೂ ಪಶ್ಚಿಮ ಘಟ್ಟಗಳ ಅರಣ್ಯಗಳು ಗಮನ ಸೆಳೆಯುವ ಹಾಗಿವೆ ಎಂದ ಮೇಲೆ ನೂರಿನ್ನೂರು ವರ್ಷಗಳ ಹಿಂದೆ ಈ ಕಾಡುಗಳು ಅದೆಷ್ಟು ದಟ್ಟವಾಗಿ ಇದ್ದಿರಬಹುದು ಅಲ್ಲವೇ? ಆಗ ಜನಸಂಖ್ಯೆಯೂ ಕಡಿಮೆ, ಅರಣ್ಯ ಪ್ರದೇಶವೇ ಹೆಚ್ಚು. ವರ್ಷದಲ್ಲಿ 5-6 ತಿಂಗಳು ಸುರಿಯುವ ಮಳೆ, ಕಾಡು ಪ್ರಾಣಿಗಳ ಕಾಟ, ಹೊರ ಜಗತ್ತಿಗೆ ಸಂಪರ್ಕವೇ ಇಲ್ಲದಂತಹ ಪರಿಸ್ಥಿತಿ, ಮಲೇರಿಯಾ, ಸಿಡುಬು, ಪ್ಲೇಗು ಮತ್ತಿತರ ಮಾರಕ ರೋಗಗಳ ಪಿಡುಗು ಇವೇ ಮೊದಲಾದವುಗಳ ದೆಸೆಯಿಂದಾಗಿ ಮಲೆನಾಡಿನ ಹಳ್ಳಿಗಳಲ್ಲಿ ಬದುಕೆ ದುರ್ಭರವಾಗಿತ್ತು. ಹೀಗಿದ್ದರೂ ಮಲೆನಾಡಿನ ಮೂಲೆಗಳಲ್ಲಿ ಮನೆ ಕಟ್ಟಿಕೊಂಡು ಬೇಸಾಯ ಮಾಡುತ್ತಾ ಜೀವನ ನಡೆಸುತ್ತಿದ್ದ ಸಾಹಸಿಗಳೂ ಅನೇಕರಿದ್ದರು. ಅಣ್ಣ ತಮ್ಮಂದಿರು ತಮ್ಮ ಸಂಸಾರಗಳೊಡನೆ ಒಂದೆಡೆ ಮನೆ ಕಟ್ಟಿಕೊಂಡು ಒಟ್ಟಿಗೆ ಜೀವಿಸುತ್ತಿದ್ದರು. ಇದರಿಂದ ಕುಟುಂಬದ ಯೋಗಕ್ಷೇಮ ಪಾಲನೆ ಸುಲಭವಾಗುತ್ತಿತ್ತು. ಅವರೊಡನೆ ಆಳುಕಾಳು, ಸಾಕುಪ್ರಾಣಿಗಳ ಸಮೂಹ.
Sample complete. Ready to continue?